Hello, hi, welcome back to my channel. ಎಲ್ರಿಗೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಬಂದು ತುಂಬ ಇನ್ಫಾರ್ಮೇಷನ್ ಆದಂಥ ವಿಡಿಯೋ. ದಯವಿಟ್ಟು ಎಲ್ಲರೂ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಹಾಗೆ ಕೊನೆ ತನಕ ನೋಡಿ. ಹೊಸಬ್ರು ಯಾರಾದರೂ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಎಲ್ಲೂ ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಓಕೆನಾ? ಆದರೆ ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನಾನು ಕೊಡುವಂಥ ಇನ್ಫಾರ್ಮೇಷನ್ನು ನಿಮಗೆ ಪೂರ್ತಿ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಕೊನೆ ತನಕ ನೋಡಿ. ಕೂದಲ ಬಗ್ಗೆ ನಾನು ಹೇಳೋಕ್ಕೆ, ಕೂದಲು ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಖಂಡಿತ ಯಾವ ಶಾಂಪೂ ಬೇಡ, ಯಾವುದೇ ರೆಮಿಡಿ ಬೇಡ, ಏನು ಬೇಡ. ತುಂಬ ಈಸಿಯಾಗಿ ನಮ್ಮ ಕೂದಲು ಉದುರದಂಗೆ ಮತ್ತು ಡ್ಯಾಂಡ್ರಫ್ ಬರ್ದಂಗೆ ನಾವು ಕಾಪಾಡ್ಕೊಳ್ಳಬಹುದು. ಅದು ಯಾವ ರೀತಿ ಹೇಗೆ ಅಂತಂದೇಳಿ ತುಂಬ ಈಸಿ ಮೆಥಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದನ್ನು ನಮ್ಮ ತಾಯಿ ನಮಗೆ ಮಾಡ್ತಾಯಿದ್ರು, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿ. ಅವಾಗೆಲ್ಲ ನಮ್ಮ ಕೂದಲುಗಳು ತುಂಬ ಚೆನ್ನಾಗಿರ್ತಿತ್ತು. ಅದನ್ನು ನೆನೆಸ್ಕೊಂಡ್ರೆ ಈ ಖುಷಿ ಆಗುತ್ತೆ. ಯಾಕಂದರೆ ಅವಾಗಿನ ಕೂದಲು ನಮ್ಮದಿಲ್ಲ. ಯಾಕಂದರೆ ಈಗೆಲ್ಲ ಮಕ್ಕಳಾಗಿಂದ, ಡೆಲಿವರಿ ಆಗಿಂದ ಅಲ್ಲಿ ಇಲ್ಲಿ ಓಡಾಟ ಮತ್ತು ನೀರು ಚೇಂಜು ಆ ರೀತಿ ಆಗೋದ್ರಿಂದ ನಮ್ಮ ಕೂದಲುಗಳೆಲ್ಲ ಸ್ವಲ್ಪ ಎಲ್ಲ ಇದು ಹೋಯಿತು. ನನ್ನ ಮದುವೆ ಆಗಿಂದೆ ನಾನು ಕೊಟ್ಟಿರುವಂಥ ಊರಲ್ಲಿ ಸ್ವಲ್ಪ ಉಪ್ಪು ನೀರು ಜಾಸ್ತಿ ಅಲ್ಲಿ, ಹಾಗಾಗಿ ಅಲ್ಲಿಗೆ ಬಂದಿಂದೆ ನನ್ನ ಕೂದಲು ಹಾಳಾಗಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ನಮ್ಮೂರಲ್ಲಿದ್ದಾಗ ತುಂಬ ಚೆನ್ನಾಗಿತ್ತು. ಈ ಇರುವಂಥ ಕೂದಲು ಏನು ಕೂದಲಲ್ಲ ನಾನು, ಅಷ್ಟು ಚೆನ್ನಾಗಿದ್ವು ನನ್ನ ಕೂದಲುಗಳು. ಯಾಕೆ ಈ ಥರ? ಒಂದು ನೀರಿನಿಂದರ ಆಗಿರ್ಬೋದು, ನಾವು ಬಳಸುವಂಥ ನೀರಾಗಿರ್ಬೋದು, ನಾವು ಬಳಸುವಂಥ ಶಾಂಪೂ ಆಗಿರ್ಬೋದು, ನಾವು ಬಳಸುವಂಥ ಏನು ಬಳಸ್ತೀವೋ ಅದನ್ನು ನಾವು ಸ್ವಲ್ಪ ನೋಡಿಕೊಂಡು ಬಳಸಿದರೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಯಾವ ರೀತಿ ನಾವು ಕೊಂಡ್ಕೋಬೇಕು, ಯಾವ ರೀತಿ ನಮಗೆ ಗೊತ್ತಾಗುತ್ತೆ, ಯಾವ ರೀತಿ ಅದನ್ನು ತಿಳ್ಕೊಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಆಯಿತಾ? ಅದಕ್ಕೆ ಹೇಳೋದು, ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತಂದೇಳಿ. ನಮ್ಮ ತಾಯಿ ನಮಗೆ ಮಾಡ್ತಾಯಿದ್ರು, ಅದು ಏನು ಮಾಡ್ತಾಯಿದ್ರು, ಅದು ಹೇಗೆ ಅಂತಂದೇಳಿ ನಿಮಗೆ ತಿಳಿಸ್ಕೊಡ್ತೀನಿ, ಆಯಿತಾ? ನಮ್ಮ ತಾಯಿ ಫಸ್ಟ್ ಅವಾಗೆಲ್ಲ ಶಾಂಪು ಏನೋ ಯೂಸ್ ಮಾಡ್ತಾ ಇರಲಿಲ್ಲ. ಆವಾಗ ಒಂದು ವೈಟ್ದು ಸೋಪ್ ಬರ್ತಾಯಿತ್ತು, ಬಟ್ಟೆ ಸೋಪು. ನಿಮ್ಗೆ ಗೊತ್ತಿದೆ ಅನ್ಕೊತೀನಿ, ಯಾರಿಗಾದ್ರೂ ತೊಗೊಂಡಿದ್ರೆ ಕಮೆಂಟ್ ಮಾಡಿ. ವೈಟ್ ಸೋಪು ಬರ್ತಿತ್ತು ಆವಾಗ, ತುಂಬ ಚೆನ್ನಾಗಿರೋದದು. ಆ ಸೋಪು ಮತ್ತು ನಿಂಬೆಹಣ್ಣು ಮತ್ತು ಕೊಬ್ಬರಿ ಎಣ್ಣೆ, ಈ ಮೂರನ್ನು ಬಿಟ್ಟರೆ ಇನ್ಯಾವು ನಾವು ತಲೆಗೆ ಬಳಸ್ತಾನೇ ಇರಲಿಲ್ಲ. ಕೊಬ್ಬರಿ, ಇವು ಮೂರೇ ಮೆಥಡ್ ಫ್ರೆಂಡ್ಸ್. ಮತ್ತು ನಿಂಬೆಹಣ್ಣು ಮತ್ತು ಅದೇ ವೈಟ್ ಸೋಪ್, ಬಟ್ಟೆ ಸೋಪ್ ಬರ್ತಿತ್ತಲ್ಲ ಅಂತ ಆವಾಗ. ಈಗ ಆ ಸೋಪ್ ಸಿಗಲ್ಲ ಅನಿಸುತ್ತೆ. ಆ ಸೋಪು ತುಂಬಾ ಯೂಸ್ ಇತ್ತದು, ತುಂಬ ಚೆನ್ನಾಗಿತ್ತದು. ಅದು ಬಿಟ್ಟರೆ ಇನ್ಯಾವ ಸೋಪ್ ಹಚ್ತಿರ್ಲಿಲ್ಲ. ಆ ಸೋಪ್ ಹಚ್ತಿತ್ತು, ಶಾಂಪು ಬಳಸ್ತಾ ಇರಲಿಲ್ಲ ನಾವು.
ಮತ್ತು ನಿಂಬೆಹಣ್ಣು, ಕೊಬ್ಬರಿ ಎಣ್ಣೆ, ಇದಿಷ್ಟು ಬಿಟ್ಟರೆ ನಮ್ಮ ಕೂದಲಿಗೆ ನಾವು ಏನು ಬಳಸ್ತಾ ಇರಲಿಲ್ಲ ಆವಾಗ. ಈಗೆಲ್ಲ ಶಾಂಪೂ ಅದು ಇದು ಅಂತ ಬಳಸ್ತೀವಿ. ಬರ್ತಾ ಮತ್ತೆ ಚಿಕ್ಕ ಶಾಂಪು, ಬ್ಲಾಕ್ ಚಿಕ್ಕ ಶಾಂಪು ಬಳಸ್ತಾ ಇದ್ವಿ. ಅದು ಬಿಟ್ಟರೆ ಇನ್ಯಾವ ಶಾಂಪು ಇಲ್ಲ. ಅದು ತುಂಬ ಚೆನ್ನಾಗಿ ಬರುತ್ತೆ. ಅದು ಬಳಸೋದ್ರಿಂದನೂ ತುಂಬ ಚೆನ್ನಾಗಿ ಕೂದಲುಗಳು ಬರ್ತವೆ. ಆ ಶಾಂಪು ಬಳಸ್ರೆ ಇನ್ಯಾವ ಶಾಂಪು ನಾವು ಸಜೆಷನ್ ಮಾಡಲ್ಲ. ಯಾಕಂದರೆ ಫಸ್ಟಿಂದನೂ ನಾವು ಅದನ್ನೇ ಬಳಸ್ಕೊತ ಬರ್ತಾ ಇರೋದು. ಅದರಿಂದನೇ ನಮ್ಮ ಕೂದಲುಗಳು ತುಂಬ ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಆ ಶಾಂಪು ನೆಕ್ಸ್ಟು ಮುಂದೆ ಆ ಶಾಂಪು ಬಳಸ್ತಾ ಇದ್ದಿದ್ದು. ಆ ಫಸ್ಟಲ್ಲಿ ಆ ಸೋಪು, ಆ ಶಾಂಪು, ನಿಂಬೆಹಣ್ಣು ಬಿಟ್ಟರೆ ಇನ್ನು 4 ರೆಮಿಡಿ ಬಿಟ್ಟರೆ ಇನ್ಯಾವ ಕೂದಲಿಗೆ ನಾವು ಹಚ್ತಾನೆ ಇರಲಿಲ್ಲ. ತುಂಬಾ ಉದ್ದ ಇತ್ತು ಇದು, ತುಂಬಾ ಕಡಿಮೆ ನನ್ನ ಕೂದಲು. ಇಲ್ಲಿಗೆ ಬಂದಿಂದೆ ಮತ್ತು ಅಲ್ಲೆಲ್ಲ ಹೋಗಿಂದೆ ಕೂದಲುಗಳು ಆ ನೀರಿನಿಂದ ಏನಾಯಿತು ಅಂದರೆ ಆ ಶಾಂಪೂ ಸೋಪು ಯೂಸ್ ಮಾಡೋದ್ರಿಂದನೂ ಅದು ಏನು ಯೂಸ್ ಆಗ್ತಾ ಇರಲಿಲ್ಲ. ಈ ಕೆಲವೊಂದು ಸಲ ಏನಾಗುತ್ತೆ, ನಾವಿರುವಂಥ ಊರುಗಳಲ್ಲಿ ನೀರಿನ ಸಮಸ್ಯೆ ತುಂಬ ಅರ್ಕೊರಿ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಆ ನೀರಿನಿಂದನೂ ಆ ಕೂದಲುಗಳು ಹಾಳಾಗುವಂಥ ಚಾನ್ಸಸ್ಸು ಇರುತ್ತೆ. ನೀರಿನಿಂದನೂ ಆಗುತ್ತೆ, ಅಥವಾ ನಾವು ಬಳಸುವಂಥ ಈಗೆಲ್ಲ ಕರೆಂಟಿನ ನೀರುಗಳು ಕಾಯಿಸೋ ನೀರಾಗಿರೋದ್ರಿಂದ ಆ ಕರೆಂಟಿನ ನೀರಿಗೆಲ್ಲ ಏನಾಗುತ್ತೆ, ಕೂದಲುಗಳು ಚೆನ್ನಾಗಿ ಬೆಳೆಯಲ್ಲ. ಮತ್ತು ಏನಾಗುತ್ತೆ, ಉದುರ್ತಾ ಹೋಗುತ್ತೆ, ಅಲ್ಲಲ್ಲಲ್ಲಲ್ಲೇ ಸೀಳ್ತಾ ಹೋಗುತ್ತೆ. ನಾವೇನು ಒಲೆ ಮೇಲೆ ಕಾಸ್ಕೊಂಡು ನಾವು ನೀರು ಕಾಸ್ಕೊಂಡು ಮಾಡ್ಕೊತೀವೋ, ತಲೆ ಸ್ನಾನ ಆಗಿರ್ಬೋದು, ಆ ರೀತಿ ಕಾಸ್ಕೊಂಡು ತಲೆ ಸ್ನಾನ ಆಗಿರ್ಬೋದು, ಮಾಡಿ ನೋಡಿ. ಬೇಕಾದರೆ ಈ ರೀತಿ ಕರೆಂಟಲ್ಲಿ ನೀವು ಕಾಸ್ಕೊಂಡು ಮಾಡಿ ನೋಡಿ, ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಏನಿದೆ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಅದು ನಮಗೆ ಯಾರಾದರೂ ಆ ರೀತಿ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಬಳಸ್ತಾ ಇದ್ದಿದ್ದು ಈ ಮೂರನ್ನೇ. ನಿಂಬೆಹಣ್ಣು ಯಾವ ರೀತಿ ಯೂಸ್ ಮಾಡ್ತಿದ್ವಿ ಅಂದರೆ, ಫಸ್ಟು ಒಂದು ಡೇ ಮುಂಚೆ ಸಾಯಂಕಾಲ ಆವಾಗ ತಲೆಗೆಲ್ಲ ಚೆನ್ನಾಗಿ ನಿಂಬೆಹಣ್ಣು ರಸ ಹಿಂಡ್ಕೊಂಡು ತಲೆ ಚೆನ್ನಾಗಿ ತಿಕ್ಕೊಂಬಿಡೋದು, ಚೆನ್ನಾಗಿ ಫುಲ್ ತಲೆಗೆಲ್ಲ ಹಚ್ಕೊಂಬಿಡೋದು. ಅದನ್ನು ಚೆನ್ನಾಗಿ ಎಲ್ಲಿ ಲೂಸ್ ಬಿಡ್ದಂಗೆ ಚೆನ್ನಾಗಿ ಕಟ್ಟಿಬಿಡ್ತಾಯಿತ್ತು ನಮ್ಮಮ್ಮ. ಕಟ್ಟಿಬಿಟ್ಟು ಆವಾಗ ಏನು ಮಾಡ್ತಾಯಿತ್ತು, ಬಿಟ್ಬಿಡ್ತಿತ್ತು. ಆ ರೀತಿ ಎಲ್ಲ ಒಣಗಿಬಿಡ್ತಿತ್ತಲ್ವ. ಬೆಳಗ್ಗೆ ಎದ್ದು ಸ್ನಾನ ಮಾಡಿದರೆ ತುಂಬ ಕೂದಲುಗಳು ಎಷ್ಟು ಸ್ಮೂತ್ ಆಗವಂದರೆ ಅಷ್ಟು ಸ್ಮೂತ್ ಆಗೋದು. ಮತ್ತು ನಾವು ಬಳಸುವಂಥ ಸೋಪು, ಆ ಸೋಪು ಮತ್ತು ಚಿಕ್ಕ ಶಾಂಪು, ಈ ಮೂರನ್ನು ಮಾತ್ರ ನಾವು ಚೆನ್ನಾಗಿ ಬಳಸ್ತಾ ಇದ್ವಿ. ಆಮೇಲೆ ತಲೆ ಸ್ನಾನ ಆಗಿದೆ ಇನ್ನೇನಾಗ್ತಾಯಿತ್ತು ಅಂದರೆ, ಆ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಕಾಸಿಬಿಟ್ಟು ಹಚ್ತಾಯಿತ್ತು ನಮ್ಮಮ್ಮ. ಹಸಿ ಕೊಬ್ಬರಿ ಎಣ್ಣೆ ಹಚ್ತಾ ಇರಲಿಲ್ಲ, ಚೆನ್ನಾಗಿ ಎಣ್ಣೆನ ಕಾಸಿಬಿಟ್ಟು ತಲೆಗೆಲ್ಲ ಹಚ್ತಾಯಿತ್ತು. ಮತ್ತು ಇನ್ನೊಂದು ಮೆಥಡ್ ಅಂದರೆ, ಇನ್ನೊಂದು ಮೆಥಡಲ್ಲಿ ಒಂದಿನ ಮುಂಚೆ ಎಣ್ಣೆ ಕಾಸೋದು. ಎಣ್ಣೆ ಕಾಸಿಬಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ತಲೆಗೆಲ್ಲ ಹಚ್ಬಿಡ್ತಾಯಿತ್ತು. ತಲೆಗೆ ಹಚ್ಬಿಟ್ಟು ಅದೇ ರೀತಿಯೇ ಏನು ಮಾಡ್ತಾಯಿತ್ತು ಅಂದರೆ ತುರುಬು ಕಟ್ಬಿಡೋದು, ಎಲ್ಲಿ ಸ್ವಲ್ಪ ಲೂಸ್ ಬಿಡ್ತಾ ಇರ್ತಂಗೆ ಕಟ್ಬಿಡ್ತಾಯಿತ್ತು. ಅವಾಗ ಏನಾಗ್ತಾಯಿತ್ತು, ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ಯಾವ ನೀವು ಬಳಸುವಂಥ ಶಾಂಪು ಆಗಿರ್ಬೋದು ಯಾವುದೇ ಆಗಿತ್ತು ಹಚ್ಚಿ ಸ್ನಾನ ಮಾಡಿದರೆ ಅವಾಗ ಏನಾಗ್ತಾಯಿತ್ತು, ತುಂಬ ಚೆನ್ನಾಗಿ ನಮ್ಮ ಕೂದಲುಗಳು ತುಂಬ ಚೆನ್ನಾಗಿದ್ವು.
ನೀವು ಈ ಮೆಥಡನ್ನು ನೀವು ಅನುಸರಿಸಿದರೆ ಖಂಡಿತ ಹೇಳ್ತೀನಿ ನಾನು, ಯಾವ ಡ್ಯಾಂಡ್ರಫ್ ಬರಲ್ಲ, ಯಾವುದೇ ಕೂದಲು ಉದುರುವಿಕೆ ಸಮಸ್ಯೆ ಬರಲ್ಲ, ಯಾವುದೇ ಸಮಸ್ಯೆನೂ ನಿಮ್ಮ ಕೂದಲಿಗೆ ಬರೋದೇನಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ ಮೆಥಡನ್ನು ನೀವು ಫಾಲೋ ಮಾಡಿ. ಹಾಗೆ ನೀವೇನು ಮಾಡಬೇಕು ಅಂದರೆ ನೀರು ಒಲೆ ಮೇಲೆ ಕಾಯಿಸ್ಬಿಟ್ಟು ತೊಳ್ಕೊಳೋದ್ರಿಂದ ತುಂಬಾ ಯೂಸ್ ಅಂತಲೇ ಹೇಳ್ತೀನಿ. ಯಾಕಂದರೆ ತುಂಬ ಕೂದಲುಗಳು ಚೆನ್ನಾಗಿರ್ತವೆ. ಕರೆಂಟ್ ನೀರು ಉಪಯೋಗಿಸೋದ್ರಿಂದ ಇನ್ನೇನಾಗುತ್ತೆ ಅಂದರೆ ಕೂದಲು ಉದುರೋದು ಜಾಸ್ತಿ ಆಗುತ್ತೆ, ಮತ್ತು ಡ್ಯಾಂಡ್ರಫ್ನು ಜಾಸ್ತಿ ಆಗುತ್ತೆ. ಅದರಿಂದ ಈಗ ನಾವು ಬಳಸುವಂಥ ನೀರಿನಿಂದನೂ ಬರುತ್ತೆ, ನಾವು ಬಳಸುವಂಥ ಶಾಂಪೂ ನಮಗೆ ಆಗುತ್ತೋ ಇಲ್ಲವೋ ಅನ್ನೋದೊಂದು ನಿಮ್ಮ ತಲೆಯಲ್ಲಿ ಇದ್ದೇ ಇರುತ್ತೆ. ನೀವು ಯಾವ ಶಾಂಪು ಬಳಸ್ತೀರ ಬಳಸಿ, ಆದರೆ ನೀವು ಈ ರೀತಿ ಫಾಲೋ ಮಾಡಿ. ಒಂದು ದಿನ ಮುಂಚೆ ಚೆನ್ನಾಗಿ ಹಚ್ಚಿಬಿಡಿ ತಲೆಗೆಲ್ಲ ಸ್ನಾನಕ್ಕೆ. ನೀವು ಹಿಂದಿನ ಸಾಯಂಕಾಲ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ತಲೆಗೆಲ್ಲ ಎಣ್ಣೆ ಕಾಯಿಸ್ಬಿಟ್ಟು ತಲೆಗೆ ಹಚ್ಬೇಕು. ಚೆನ್ನಾಗೆಲ್ಲ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡ್ಕೋಬೇಕು. ಎಣ್ಣೆ ಹಚ್ಬೇಕಾದ್ರೆ ಮಸಾಜ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕಟ್ಟಿಬಿಡಿ. ಮೇಲಕ್ಕೆ ಕಟ್ಟಿಬಿಟ್ಟು ನಿಮಗೆ ಇದು ಎಲ್ಲ ಎಣ್ಣೆ ಹತ್ತುತ್ತಂದರೆ ಅದಕ್ಕೊಂದು ಅರಿವೆ ಕಟ್ಬಿಡಿ. ಕಟ್ಬಿಟ್ಟು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡ್ರೆ ಏನಾಗುತ್ತೆ, ತುಂಬ ಚೆನ್ನಾಗಿ ನಿಮ್ಮ ಕೂದಲು ಆವಾಗ ನೋಡಿ ಇನ್ನೂ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ನಿಂಬೆಹಣ್ಣು, ಆ ನಿಂಬೆಹಣ್ಣನ್ನು ಯಾವುದೇ ಏನೂ ಹಾಕ್ಬೇಡಿ ಅದಕ್ಕೆ. ನಿಂಬೆಹಣ್ಣನ್ನು ಹೆಚ್ಚಿಬಿಟ್ಟು ನಿಮ್ಗೆ ಎರಡು, ನಿಮ್ಮ ತಲೆಗೆ ಒಂದು ಸಾಕಾಗುತ್ತೋ ಎರಡು ಸಾಕಾಗುತ್ತೋ ನೋಡಿಕೊಂಡು ಆ ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡ್ಕೊಂಡು ಅದನ್ನು ಚೆನ್ನಾಗಿ ಮಸಾಜ್ ಮಾಡಿ. ನಿಂಬೆಹಣ್ಣಲ್ಲೇ ಚೆನ್ನಾಗಿ ತಲೆನ ಮಸಾಜ್ ಮಾಡಿ. ಮಸಾಜ್ ಮಾಡಿಬಿಟ್ಟು ಅದನ್ನು ಬೇಷ್ ಬಿಗಿಯಾಗಿ ಕಟ್ಟಿಬಿಡಿ. ಆ ರೀತಿ ಮಾಡೋದ್ರಿಂದ ನಿಮ್ಮ ಕೂದಲು ನೋಡಿ ಆವಾಗ ನಿಮ್ಮ ಕೂದಲುಗಳು ಡಿಫ್ರೆಂಟ್ ನೋಡಿ, ಹಾಗೆ ಒಟ್ಟು ಸಮಸ್ಯೆನೂ ನಿವಾರಣೆ ಆಗುತ್ತೆ. ತುಂಬ ಚೆನ್ನಾಗಿ ನಿಮ್ಮ ಕೂದಲು ಬೆಳೀತಾ ಬರುತ್ತೆ, ಹಾಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಈ ಮೆಥಡನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ಟಿಪ್ಪು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನಮ್ಮ ಚಿಕ್ಕವರಿದ್ದಾಗೆಲ್ಲ ನಮ್ಮ ತಾಯಿ ಹಾಗೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಇತ್ತು ನಮ್ಮ ಕೂದಲು. ಇದು ಇಷ್ಟು ಏನಿಲ್ಲ ನನ್ನ ಕೂದಲು, ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು ಆವಾಗ. ನಾವು ಅಲ್ಲಿ ಇಲ್ಲಿ ಇಲ್ಲಿ ಬಂದು ಒಂದು ಸ್ವಲ್ಪ ಕರೆಂಟಿನ ನೀರು ಸ್ನಾನ ಮಾಡೋದ್ರಿಂದ ಹಾಗಾಗ್ತಾಯಿದೆ. ಬಟ್ ಇಲ್ಲಿ ಈಗ ಒಲೆದೇ ಮಾಡಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹಾಗೆ ನಾವು ಹೆಂಗೆ ಕಾಲಕ್ಕೆ ತಕ್ಕಂತೆ ಹೋಗ್ಬೇಕಾಗುತ್ತಲ್ವ, ಹಾಗೆ ನೀವು ಮಾಡ್ಕೊತ ಹೋಗಿ. ಆದರೆ ನೀವು ಯಾವ ನೀರಲ್ಲೇ ತೊಳ್ಕೊಳ್ಳಿ, ಸ್ವಲ್ಪ ನೀವು ತಲೆ ಹಾಕುವಂಥ ನೀರು ಉಗುರು ಬೆಚ್ಚಗಿರಬೇಕು. ನೀರು ನಾವು ಅತಿ ಬಿಸಿ ಹಾಕೋದ್ರಿಂದನೂ ನಮ್ಮ ಕೂದಲು ಹಾಳಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಾವು ಸ್ನಾನ ಮಾಡುವಂಥ ನೀರು ಉಗುರು ಬೆಚ್ಚಗೆ ಇರಬೇಕು. ನೀರು ಮುಟ್ಟಿದರೆ ಸ್ವಲ್ಪ ಸುಡಬೇಕು. ಆ ರೀತಿ ನಿಮ್ಮ ತಲೆಗೆ ಸ್ನಾನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಇಷ್ಟನ್ನು ಹೇಳ್ತಾ ನಾನು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ನಿಮಗೆ, ಲೈಕ್ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಟೇಕ್ ಕೇರ್ ಎಲ್ರಿಗೂ, ಬಾಯ್.